ಪಂಕಜ ವಿಯನ್ನ ಮತಿಗೆ ಮಂಗಲವನು. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಗಳು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕ್ಷೇತ್ರ ಅಧಿಷ್ಠಾತೃ ದೇವತಾ ಪರಮ ಪೂಜನೀಯ ಶಿವಯೋಗಿತ್ರಯರ ಕರ್ತೃಗದ್ಗೆಗೆ ಶತಶರಬಾಗಿ ಈ ಪವಿತ್ರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ದರ್ಶನ ಹಾಗೂ ಆಶೀರ್ವಾದ ನೀಡುತ್ತಿರುವ ಶಾಂತಿಯ ಸಾಗರ, ಸಮಾನತೆಯ ಸೂರ್ಯ, ಯತಿ ಕುಲಚಕ್ರವರ್ತಿ, ಮಾತೃಹೃದಯದ ಮಹಾಂತರೇ ಅನಿಸಿಕೊಂಡಿರುವ ಎನ್ನ ಆರಾಧ್ಯ ದೈವಾದ ಡಾಕ್ಟರ್ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮನ ಸಲ್ಲಿಸಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಹಾಗೂ ನೇತೃತ್ವವನ್ನು ವಹಿಸಿಕೊಂಡಿರುವ ಪರಮಪೂಜ್ಯರ ಶ್ರೀಚರಣದಲ್ಲಿ ಅನಂತನಂತ ಪ್ರಣಾಮನ ಸಲ್ಲಿಸಿ ಈ ಬ್ರಹ್ಮವೇದಿಕೆಯನ್ನು ಅಲಂಕರಿಸಿದ ಸಮಸ್ತ ಯತಿಪುಂಗವರ ಶ್ರೀಚರಣದಲ್ಲಿ ಹಣೆಮಣೆದು ಮಾತುಶ್ರೀಯವರು ಕೂಡ ವಂದಿಸಿ ಸರ್ವರಿಗೂ ನಮಸ್ಕಾರಗಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಒಂದು ಉಕ್ತಿಯನ್ನು ಆಧಾರವಾಗಿಟ್ಟುಕೊಂಡು ಇವತ್ತು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಸುಧಾ ರಸಧಾರೆ ಯಾವುದು ಮಿಗೆ ಮೃದು ವಚನ. ಅಮೃತ ಸಾದೃಶ್ಯವುಳ್ಳ ವಾಣಿ ಯಾವದಪ್ಪ ಅಂತ ಕೇಳಿದ್ರೆ ಅವ್ರು ಹೇಳ್ಯಾರ, ಮೃದುವಾದ ಮಾತುಗಳವೇ ಅದು ಅಮೃತ ಸಾದೃಶ್ಯ ಉಳ್ಳದ್ದು ಅಂತ ಅರ್ಥ.
ಸದ್ಗುರುನಾಥನ ವಾಣಿಗೆ ಪ್ರಸಾದವಾಣಿ ಅಂತ ಕರೀತಾರೆ, ಅಮೃತವಾಣಿ ಅಂತ ಕರೀತಾರೆ. ಯಾಕೆ ಅಂತ ಕೇಳಿದ್ರೆ ಅಲ್ಲಿ ಸತ್ಯವಿದೆ, ಅಲ್ಲಿ ನೀತಿ ಇದೆ, ಅಲ್ಲಿ ಜೀವನ ಕಲ್ಯಾಣವಾಗಿದೆ. ಯಾವ ಮಾತನ್ನು ಆಡೋಣದಿಂದ ಮನಸ್ಸಿಗೆ ಪ್ರಸನ್ನವಾಗಿದೆ ಅದಕ್ಕೆ ಅಮೃತವಾಣಿ ಅಂತ ಕರೀತಾರೆ ಅಂತ ಅರ್ಥ. ಇಲ್ಲ ಆದರೆ ಅದಕ್ಕೆ ಪ್ರಸಾದವಾಣಿ ಅಂತ ಕರೀತಾರೆ. ಯಾವ ವಾಣಿಯಲ್ಲಿ ಅಸತ್ಯವಾಗಿದೆ, ಕಠೋರವಾಗಿದೆ, ಆ ಮಾತನ್ನು ಒಬ್ಬರಿಗೆ ದುಃಖ ಕೊಡ್ತದಪ್ಪ ಅಂತಂದ್ರೆ ಅದರಿಂದ ಪಾಪವೇ ಉಂಟಾಗ್ತದೆ ವಿನಃ ಪುಣ್ಯ ಉಂಟಾಗಕ್ಕೆ ಸಾಧ್ಯವಿಲ್ಲ. ಎಂಥ ಒಂದು ಉತ್ಕೃಷ್ಟುಳ್ಳ ಉಪಮೆಯನ್ನು ಈ ಮೃದು ವಚನಕ್ಕೆ ಶ್ರೀಮನ್ ನಿಜಗುಣ ಕೊಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ ಅಮೃತ ಅಂತ ಶಬ್ದದ ಪ್ರಯೋಗವನ್ನು ಮಾಡಿದ್ದಾರೆ ಅಂತ ಅರ್ಥ. ವಚನದಲ್ಲಿ ಆಗಲೇ ಹೇಳ್ತಾ ಇದ್ರು, ಮಾಣಿಕ್ಯದ ದೀಪ್ತಿಯಂತೆ, ಮುತ್ತಿನ ಹಾರದಂತೆ. ಬೇರೆ ಹಾರಗಳು ಒಣಗ್ತಾವೆ, ಬಾಡ್ತಾವೆ, ಆದರೆ ಮುತ್ತಿನ ಹಾರ ಬಾಡಾಕ ಸಾಧ್ಯವಿಲ್ಲ. ಹಾಗೆ ನಾವು ಮಾತನಾಡಿದರೆ ಅದು ಬಾಡಬಾರ್ದು, ಇಲ್ಲದಂಗೆ ಆಗಬಾರ್ದು ಅಂತ ಅನ್ನೋ ಉದ್ದೇಶಕ್ಕಾಗಿ ಅಂತ ಉತ್ಕೃಷ್ಟ ಉದಾಹರಣೆಗಳನ್ನು ಶರಣರು ಕೊಟ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ವಚನಗಳು ಹ್ಯಾಂಗೆ ಇರಬೇಕು ಅಂತಂದ್ರೆ ಅದು ಮೃದುವಾಗಿರಬೇಕು ಅಂತ. ಈ ಮೃದು ವಚನಕ್ಕೆ ಭಾಳ ಭಾಳ ರೀತಿಯಾದ ಉಪಮೆಗಳನ್ನು ಶರಣರು, ಸಂತರು, ಮಹಾತ್ಮರು ಕೊಟ್ಕೊಂಡು ಬಂದಿದ್ದಾರೆ ಅಂತ ಅರ್ಥ. ಅದಕ್ಕೆ ಅವರು ಹೇಳಿದ್ದಾರೆ, ಮಾತೆಂಬುವುದು ಜ್ಯೋತಿರ್ಲಿಂಗ ಅಂತ ಹೇಳ್ಯಾರ ನೋಡ್ರಿ. ನಾವು ಯಾವುದಕ್ಕೆ ದ್ವಾದಶ 12 ಜ್ಯೋತಿರ್ಲಿಂಗ ಅಂತ ಕರಿತೇವು, ಅದು ಎಲ್ಲರೇ ಇದೆ ಅಂತ ಕೇಳಿದ್ರೆ ನಮ್ಮ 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 ಉತ್ಕೃಷ್ಟ ಅಂದ್ರೆ ಸತ್ಯ, ಪ್ರಿಯ, ಹಿತವಾದ, ಮೃದುವಾದ ಏನು ಮಾತಿದೆ ಅದು ಜ್ಯೋತಿರ್ಲಿಂಗದ ಸ್ವರೂಪ ಆಗಿದೆ ಅನ್ನೋ ಮಾತನ್ನು ಕೂಡ ಅಕ್ಷರಶಃ ಸತ್ಯವಾಗಿದೆ ಅಂತ ಅರ್ಥ. ಅದಕ್ಕೆ ಅನ್ಯತ್ರ ಹೇಳ್ಕೊಂಡು ಬಂದಿದ್ದಾರೆ, ಪ್ರಿಯವಾಕ್ಯ ಪ್ರಧಾನೇನ ಸರ್ವೇ ತುಷ್ಯಂತಿ ಜಂತವಾಹ. ಹೇ ಮನುಷ್ಯನೇ, ನೀ ಪ್ರೀತಿಯಿಂದ ಮೃದುವಾಗಿ ಮಾತನಾಡಿದರೆ ಎಲ್ಲರೂ ಅದಕ್ಕೆ ಸಂತೋಷ ಪಡ್ತಾರೆ. ಸರ್ವೇ ತುಷ್ಯಂತಿ, ತುಷ್ಯಂತಿ ಸಂತುಷ್ಟ ಇತ್ಯರ್ಥ. ಅಂದ್ರೆ ಸಂತೋಷವಾಗಿರ್ತಾರಂತ. ನೀ ಮಾತಾಡಿದ್ರೆ ಸಂತೋಷ ಆಗ್ತದ. ಏನು ಮಾತಾಡೋದು ಮಾರಾಯಪ್ಪ ಸೇ, ಯಾಕರೆ ಮಾತಾಡೋದಪ್ಪ ಅನ್ನಿಸ್ತದ ಅವನ ಜೊತೆ, ಹಿಂಗೆ ಅನು ಮಾತನ್ನು ಬರ್ತದೆ. ಜಾಕಿ ಬಾನಿ ವೇದ ಸಮ ಜಿಸ್ಕಾ ಮನ್ಕಾ ಆಪಾ ಖೋಯ್. ಯಾರ ಮಾತು ವೇದಕ್ಕೆ ಸರಿಸಮಾನಿದೆ, ಆ ಮಾತಿನಿಂದ ಯಾವನ ಮನಸ್ಸಿನ ಆಪಾಖೋಯ್ ಅಂದ್ರೆ ಭ್ರಮೆಯನ್ನು ಹೊರಟು ಹೋಗ್ತದ, ನಮ್ಮ ಜೀವನದ ಕಲ್ಯಾಣವನ್ನು ಆಗ್ತದ, ಅಂಥ ಮಾತವನ್ನೇ ಆಡಬೇಕು ಅಂತ ಅರ್ಥ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂದವಾಹ ತಸ್ಮಾತ್ ವಾಚೆ ಕಾ ದರಿದ್ರತಃ. ಅಪ್ಪ, ಹಂಗಿರಾಕಾಗಿ ಎಲ್ಲರ ಸಂತೋಷ ಪಡ್ತಾರಂತಂದ್ರೆ ನಿನಗೇನು ದಾರಿದ್ರ್ಯತೆ ಇದೆ? ಬರ್ರಿ, ಕುಂಡ್ರಿ, ನಮಸ್ಕಾರಿ, ಒಂದು ಮೃದುವಾಗಿ ಮಾತನಾಡಕ್ಕೆ ನಿನಗೇನಿದೆ? ಪೂಜ್ಯರು ತಮ್ಮ ಆಗಲೇ ಹೇಳ್ತಾ ಇದ್ರು, ಮೃದುವಾಗಿಯೇ ಮಾತಾಡ್ದಿ, ಆದ್ರೆ ಒಳಗೆ ಅವ್ರ ಬಗ್ಗೆ ನಿನಗೆ ಕಲುಷಿತ ಭಾವನೆ ಇತ್ತು ಅಂತಂದ್ರೆ, ಮನದಲ್ಲಿ ನಿನಗೆ ಕಠೋರ ಭಾವ ಇತ್ತಂದ್ರೆ ಆ ಮೃದುತನ ಅದು ಉಪಯೋಗ ಅಲ್ಲ, ಉಲ್ಟಾ ನಿನಗೆ ಜಗನ್ಯ ಪಾಪಕ್ಕೆ ಕರ್ಕೊಂಡು ಹೋಗ್ತದಂತ ಅರ್ಥ. ನೀ ಮೃದುತನ ಮಾತಾಡಿದಿ, ಆದ್ರೆ ಅವ್ರ ಬಗ್ಗೆ ಒಳಗೆ ಕಪಟತನ ಇದೆ, ಕಠೋರತನ ಇದೆ, ಅನ್ಯನ್ಯ ಭಾವನೆಗಳಿವೆ. ಅದು ಅವನಿಗೆ ಹಾನಿ ಅಲ್ಲ, ಅದು ನಿನಗೆ ಜಗನ್ಯ ಪಾಪಕ್ಕೆ ಕರ್ಕೊಂಡು ಹೋಗ್ತದಂತ ಅರ್ಥ. ಹಾಗಾಗಿ ಮಾತನ್ನು ಮಾತನಾಡಬೇಕಾದ್ರೆ ಭಾಳ ಎಚ್ಚರಾಗಿ ಮಾತಾಡಬೇಕು. ಇಲ್ಲಿ ಸ್ವಲ್ಪ ನಾವು ತಿಳ್ಕೋಬೇಕಾದ ಸಂಗತಿ ಏನಿದೆ ನೋಡಿ. ಮಾತನಾಡುವುದು ಅಂತಂದ್ರೆ ಇದ್ರಾಗ ನಾಲಿಗೆದ ಭಾಳಷ್ಟು ಮುಖ್ಯವಾದ ಪಾತ್ರ ಇದೆ. ನಾಲಿಗೆ ಅಂದ್ರೆ ಜಿಹ್ವ ಅಂತ ಕರೀತಾರೆ, ಅದು ಜ್ಞಾನೇಂದ್ರಿಯ ಅಂತ ಅರ್ಥ. ಈ ಜ್ಞಾನೇಂದ್ರಿಯ ಯಾವುದರ ಆಧೀನದಲ್ಲಿ ಅದಾವ ಅಂತಂದ್ರೆ ಈ ಜ್ಞಾನೇಂದ್ರಿಯ ಮನಸ್ಸಿನ ಆಧೀನದಲ್ಲಿ ಇದಾವ. ಮನಸ್ಸು ಮತ್ತು ಜ್ಞಾನೇಂದ್ರಿಯ ಇಲ್ಲದ್ರ ಇದ್ರೆ ಅಷ್ಟಕ್ಕೆ ಕೆಲಸ ಆಗಲಿಲ್ಲ, ಇದ್ರ ಜೊತೆಗೆ ಕರ್ಮೇಂದ್ರಿಯ ಬೇಕಾಗ್ತದೆ. ಈಗ ಅಂತರಿಂದ್ರಿಯ, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಈ ಮೂರೂ ಇದ್ದಾಗ ಒಂದು ಮಾತು ಹೊರಗೆ ಬರಾಕ ಸಾಧ್ಯ ಆಗ್ತದೆ. ಇದರಾಗ ಒಂದು ಕೊರತೆ ಇತ್ತಂದ್ರೆ ಅಂತ ನೋಡಿ ಮಾತಾಡಕ್ಕೆ ಮನಸ್ಸೇ ಇಲ್ಲಪ್ಪ ಅಂತಂದ್ರೆ ಮುಗಿದೇ ಹೋಯ್ತಲ್ಲ. ಮನಸ್ಸು ಬೇಕಾಯ್ತು, ಮನಸ್ಸಿದೆ, ಅದು ನಾಲ್ಗಿಲ್ದೇ ಇದ್ರೆ ಏನು ಮಾಡಕ್ಕ? ನಾಲ್ಗಿದೆ, ಬಾಯಿ ಇಲ್ಲದೆ ಇದ್ರೆ. ಹೀಗೆ ಈ ಮೂರು ತ್ರಿವೇಣಿ ಸಂಗಮ ಇದ್ದಂಗೆ. ಈ ತ್ರಿವೇಣಿ ಸಂಗಮ ಹ್ಯಾಂಗ ಇರಬೇಕು ಅಂತಂದ್ರೆ, ಹ್ಯಾಂಗ ತ್ರಿವೇಣಿ ಸಂಗಮ ಅಂತಂದ್ರೆ ನಮ್ಮ ಪಾಪ ತಾಪ ದೈನ್ಯವನ್ನು ದೂರ ಮಾಡುವಂಥ ಪವಿತ್ರ ಒಂದು ಗಂಗಾ, ಯಮುನಾ ಮತ್ತು ಸರಸ್ವತಿ ಅಂತ ನಾವು ಹೇಗೆ ಕರಿತೇವು, ಅವು ಎಲ್ಲರೇ ಇದಾವ ಅಂತಂದ್ರೆ ಅದು ನಮ್ಮ ಒಳಗಿದೆ ಅಂತ ಅರ್ಥ.
ನಮ್ಮ ವಾಗ್ಯೇಂದ್ರಿಯ, ನಮ್ಮದು ನಾಲಿಗೆ ಇಂದ್ರಿಯ, ನಮ್ಮ ಮನಸ್ಸಿಂದ್ರಿಯ, ಇವನ್ನು ನಾವು ಹತೋಟಿಯಲ್ಲಿ ಇಟ್ಕೊಂಡಿದ್ದೇ ಆದ್ರೆ ಇದಕ್ಕೆ ಉತ್ತಮ ಉತ್ಕೃಷ್ಟವಾದ ಸಂಸ್ಕಾರ ಬೇಕಾಗ್ತದೆ, ಸದ್ಗುರುನಾಥನ ಸಂಘ ಬೇಕಾಗ್ತದೆ. ನಾ ಹೇಳಿದಷ್ಟು ಸುಲಭ ಅಲ್ಲ. ಈಗ ಹೌದಪ್ಪ ಮಾತಿನ ಅಂದ್ರೆ ಆ ಮಾತು ನಮ್ಮಿಂದ ಯಾವಾಗ ಜರಿಗೆ ಹೋಗ್ತದಂತ ಹೇಳಕ್ಕೆ ಸಾಧ್ಯವಿಲ್ಲ. ಯಾಕ ಮನುಷ್ಯನ ಹತೋಟಿ ಇಲ್ಲದೆ ಇರೋದ್ರಿಂದ ಮನುಷ್ಯ ಆ ಮಾತಿನ ವೇಗದಾಗ ಏನು ಮಾತಾಡ್ತಾನಂತ ಹೇಳಕ್ಕಾಗಂಗಿಲ್ಲ. ಹೇಳಲ್ಲ, ಮುತ್ತ ಒಡೆದ್ರ ಹೋಯ್ತು, ಮುಂದೆ ಮಾತ ಮಾತಾಡಿದ್ರೆ ಹೋಯ್ತಂತ. ಹಂಗೆ ಮಾತನಾಡಬೇಕಾದ್ರೆ ಭಾಳ ಎಚ್ಚರಿಂದ, ಭಾಳ ಅಂದ್ರೆ ಭಾಳ ಎಚ್ಚರಿಂದ ನೀ ಮಾತನಾಡಿದೆಪ್ಪ ಅಂತಂದ್ರೆ ನಿನ್ನ ಜೀವನದ ಕಲ್ಯಾಣ ಆಗಾಕ ಸಾಧ್ಯವಿದೆ. ಅಂಥ ಮಾತಿನ ಆಶ್ರಯ ನೀ ಪಡಿಬೇಕು ಅಂತಂದ್ರೆ ಆ ಅಂಥ ಅಮೃತ ಸಾದೃಶ್ಯ ಮಾತುಗಳು ಎಲ್ಲೆರೆ ಅದಾವಂತಂದ್ರೆ ಅದು Shivananda Bharati ಮಹಾಸ್ವಾಮಿಗಳ ಅದು ಅಮೃತ ವಚನದಲ್ಲಿ ಅದಾವ ಅಂತ ಅರ್ಥ. ಅಂಥ ವಚನದ ಆಶ್ರಯ ನೀ ಪಡೆದೆಪ್ಪ ಅಂತಂದ್ರೆ ಇಷ್ಟ ಕೇಳಿನೋ ಇಷ್ಟ ಹೇಳಿನೋ ಮತ್ತು ಮನುಷ್ಯ ಇಬ್ಬರು ಮಾತಾಡಿದ್ರೆ ಸಾಕು, ಅದ್ರಾಗ ತನ್ನ ಬಾಯಿ ಬೇರೆ ಹಾಕ್ತಾನೆ ಮತ್ತೆ. ಯಾಕೆ ವಾಣಿ ಮೇಲೆ ನಿಯಂತ್ರಣ ಹೊಂದೋದು ಭಾಳ ಕಷ್ಟ ಇದೆ ಅಂತ ಅರ್ಥ. ವಾಣಿ ಮೇಲೆ ನಿಯಂತ್ರಣ ನೀವು ಹೊಂದಿದ್ದೇ ಆದ್ರೆ, ಅದಕ್ಕೆ ಹೇಳ್ಕೊಂಡು ಬಂದಿದ್ದಾರೆ, ಮೋಕ್ಷಸ್ಯ ಪ್ರಥಮಂ ದ್ವಾರಂ ವಾಂಗ್ ನಿರೋಧ. ಮೋಕ್ಷ ನೀ ಪಡಿಬೇಕು ಅಂತಂದ್ರೆ ಮೊದಲನೇ ಬಾಗಿಲು ಯಾವ್ದಪ್ಪ ಅಂತಂದ್ರೆ ನಿನ್ನ ವಾಣಿಯ ಮೇಲೆ ನಿಯಂತ್ರಣ ಅಂತ ಹೇಳ್ಕೊಂಡು ಬಂದಿದ್ದಾರೆ. ನಿನ್ನ ವಾಣಿನೇ ನಿಯಂತ್ರಣ ಇಲ್ಲ ಅಂತಂದ್ರೆ ನೀ ಲೋಕದಾಗ ಏನು ಸಾಧನೆ ಮಾಡೋಕ್ಕೆ ಸಾಧ್ಯ? ಒಂದು ಏಕೋಚಿತ ಒಂದು ವಾಣಿ ಮೇಲೆ ನಿಯಂತ್ರಣ ನಮಗಿಲ್ಲಪ್ಪ ಅಂದ್ರೆ ನಾವು ಜೀವನದಾಗ ಏನು ಸಾಧನೆ ಮಾಡೋಕ್ಕಾಗ್ತದೆ? ಅಂಥ ಪ್ರಸಾದ ವಾಣಿಯನ್ನು ಕೇಳಿ, ಅಂಥ ಅಮೃತವಾಣಿಯನ್ನು ಕೇಳಿ ನಾವು ಆ ಅಮೃತತ್ವವನ್ನು ಪಡೆಯುವ ಸಾಂಕೇತದಿಂದ ಶ್ರೀಮನ್ ನಿಜಗುಣ ಶಿವ ಹೇಳ್ಕೊಂಡು ಬಂದಿದ್ದಾರೆ. ಸುಧಾ ರಸಧಾರೆ ಆವದು ಮಿಗೆ ಮೃದು ವಚನ ಅಂತ ಹೇಳಿದ್ದಾರೆ. ಅಂಥ ಮೃದು ವಚನವನ್ನು ಆಡುವಂಥ ಸದ್ಭಾವವನ್ನು ಆ ಸದ್ಗುರುನಾಥ ನಮಗೆ ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.